Because ಸೆನ್ಸಾರ್ಗೆ ನಾನು ಮಾಡ್ದಾಗ ಹೋದಾಗ ಸೆನ್ಸಾರಲ್ಲಿ ನನಗೆ ಮ್ಯೂಟ್ ಕೊಟ್ಟಿದ್ರು. ಸೆಕ್ಷನ್ 377 ಅನ್ನ ಯೂಸ್ ಮಾಡಿದೆ ತುಂಬ ಪದ ಸರ್. ಸೆನ್ಸಾರಲ್ಲಿ ಹೆಂಗೆ ಹೇಳಿದ್ರು ಅಂದರೆ, ನಾನೇ ಅಂದೆ, ಸರ್ ಒಂದು ಕೆಲಸ ಮಾಡಿ ಸರ್, ಫಸ್ಟು ಮುಖೇಶ್, ನಾನು ಮುಖೇಶ್ ಅದೊಂದು ಸೀನ್ ಇಡ್ತೀನಿ ಸರ್, ಇನ್ನೊಂದು ಲಾಸ್ಟಲ್ಲಿ ಇನ್ನೊಂದು ಮುಖೇಶ್ ಅಂತ ಬರುತ್ತಲ್ಲ ಅದೆರಡು ಇಡ್ತೀನಿ ಸರ್, ಮಿಕ್ಕಿದೆಲ್ಲ ಮ್ಯೂಟ್ ಮಾಡಿಬಿಡಿ ಸರ್, ಕಿವುಡ್ರು ಮೂಗರು ಸಿನಿಮಾ ಅಂತ ಹಾಕ್ಬಿಡ್ತೀನಿ ಅಂದೆ. ಆ್ಯಂಡ್ ಇನ್ಫ್ಯಾಕ್ಟ್ ನಾನು ಸೆನ್ಸಾರ್ ಅವ್ರು ಏನು ನನಗೆ ಇದು ಕೊಟ್ಟರು ನಾನು ಅಕ್ಸೆಪ್ಟ್ ಮಾಡಿಲ್ಲ. I spoke to regional officer ಹೋಗ್ಬಿಟ್ಟು. ಇಲ್ಲ, ಟ್ರಿಬ್ಯುನಲ್ ನಾನು ಹೋಗಲಿಲ್ಲ ಸರ್, ಇಲ್ಲೇ ನಾನು ಇದು ಮಾಡಿದೆ. Because ನಾನು ಯೂಸ್ ಮಾಡಿರೋ ಪದಗಳೆಲ್ಲ ಲಾನಲ್ಲಿ ಯೂಸ್ ಆಗಿರೋ ಪದಗಳೇ. ಈಗ ಸೆಕ್ಷನ್ 377 ಅಂತ ಮಾಡಿದ್ರೆ ಅಂದರೆ ಸಲಿಂಗ ಕಾಮಿಗಳು, ಸಲಿಂಗ ಕಾಮಿ. ಸೊ ಅದನ್ನು ನಾನು ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ ಸರ್. ಈಗ ಏ ಅವ್ನು ಸಲಿಂಗ ಕಾಮಿಪಾ ಅಂತ ಹೇಳಕ್ಕೆ ಬರಲ್ಲ ಸರ್. ಅದನ್ನು ನಾನು ಸೆಕ್ಷನ್ 377 ಅಂತ ಯೂಸ್ ಮಾಡಿದ್ದೀನಿ. ಆ ಥರ ಲಾನ ಅಪ್ಲೈ ಮಾಡಿದ್ದೀನಿ ಸರ್.
ಸ್ಟಾರ್ಟಿಂಗ್ ಬರುತ್ತೆ ಕೆಲಸವೇ ಕಾಯಕ
ಯಾವುದು ಸರ್?
ಸಾಂಗ್.
ಕೈ ಕೆಲಸವೇ ಕಾಯಕ ಸರ್. ಮನುಷ್ಯ ಈಗ ದೊಡ್ಡ ದೊಡ್ಡ ಮಹನೀಯರುಗಳು ಕೆಲಸ ಮಾಡಿ ಅಂತ ಹೇಳಿರೋದು ಸರ್. ನಾನು ಆ ಕೈಯಲ್ಲಿ ಕೆಲಸ ಮಾಡಿ ಅಂತ ಹೇಳಿರೋದು ಅಷ್ಟೇ ಸರ್. Because ಇದನ್ನೇ ತುಂಬ ಜನ ಕೇಳಿದ್ರು ನನಗೆ, ಕೈ ಕೆಲಸವೇ ಕಾಯಕ ಅಂದ್ರೆ ಏನದು ಅಂತ ಕೇಳಿದ್ರು ಸರ್. ಕೈ ಇದ್ರೇನೆ ಅಲ್ವಾ ಸರ್ ಕೆಲಸ ಮಾಡೋಕ್ಕಾಗೋದು? ಈಗ ಎಷ್ಟೋ ಜನ ಕೈ ಇಲ್ಲ ಅಂದ್ರೂ ಕೆಲಸ ಮಾಡಿದ್ದಾರೆ. ಬಟ್ ಕೈ ದೇವ್ರು ಏನಕ್ಕೆ ಸರ್ ಕೊಟ್ಟಿರೋದು? ಕೆಲಸ ಮಾಡೋಕ್ಕೆ ಸರ್.
ನೀವು ಬೇರೆ, ಏನ್ ಕನ್ವೆ ಮಾಡಬೇಕು ಅಂತ ಹೊರಟಿರೋದು ಬೇರೆ.
ಸರ್ ಇಲ್ಲ, ಅದೇ
ಒಪ್ಕೊಳ್ಳಿ, ಒಪ್ಕೊಳ್ಳಿ.
ಸರ್, ಹೌದು
ಅಲ್ಲ, ಅಂತ ಕೆಳಮಟ್ಟದ ಟೇಸ್ಟ್ ಬೇಕಾಗಿತ್ತ?
ಸರ್. ಇಲ್ಲ, ಅದು ಈಗಿನ ಟ್ರೆಂಡ್ಗೆ ಹೆಂಗೆ ಬೇಕು, ಈಗಿನ ಟ್ರೆಂಡ್ ಹೆಂಗಿದೆ ಅಲ್ಲ ಸರ್, ಈಗ ನಮ್ಮ ಟ್ರೆಂಡ್, ನಮ್ಮ ಯೂತ್ ಟ್ರೆಂಡ್ ಹೆಂಗಿದೆ ಅದ್ರ ತಕ್ಕಂಗೆ ಮಾಡೀನಿ ಸರ್. ಲಾಸ್ಟ್ ಸಿನಿಮಾ ಸರ್, ಪಕ್ಕಾ ಭಾಸ್ಕರ್ ರಾವ್ ಸಾಹೇಬರು ಕಮಿಷನರ್ ಆಗಿದ್ರಾಗ ಅವರು ಬಂದಿದ್ರು ಅವಾಗ. ಬಿ ರಿಪೋರ್ಟ್ ಓರಿಯೆಂಟೆಡ್ ಒಂದು ಮೂವಿ ಮಾಡಿದೆ ಸರ್. ಜನ ಥಿಯೇಟ್ರಿಗೆ 4 ಜನ ಬರಲಿಲ್ಲ ಸರ್, 4 ಜನ ಬರಲಿಲ್ಲ, ಕೋವಿಡ್ ಬೇರೆ ಇತ್ತು. ಸೊ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಮಾಡಿ ಸರ್, ಕುತಸ್ಥ ಅಂತ, ಅದು ಕೋವಿಡ್ ಟೈಮಲ್ಲಿ ರಿಲೀಸ್ ಆಗಿತ್ತು sir. It's a B report. ಅದು ಯಾರೋ ನಮ್ಮ ಮೀಡಿಯಾದವರು ಮಡಿಕೇರಿನಲ್ಲಿ 1990ರಲ್ಲಿ ಮರ್ಡರ್ ಆಗಿತ್ತು ಅದು. ಬಟ್ ನಿಮ್ಗಳಿಗೂ ಅದು ಆ ವಿಷಯನೂ ಗೊತ್ತೇ ಆಗಿಲ್ಲ. ನಾನು ಆ ಸಿನಿಮಾದಲ್ಲಿ ಹೇಳಕ್ಕೆ ಹೊರಟೆ, ಓ ಇದು ಬಿ ರಿಪೋರ್ಟ್ ಆಗಿತ್ತು, ಈಗ ಸಿ ರಿಪೋರ್ಟ್ ಆಗಿ ಇನ್ವೆಸ್ಟಿಗೇಷನ್ ಆಗ್ಬೋದೇನೋ, because at the time I was studying for KAS. ಅದು ನಾನು ಮಾಡಿದೆ ಸರ್. ಅದು ಪಕ್ಕಾ ಫ್ಯಾಮಿಲಿ ಸಬ್ಜೆಕ್ಟ್ ಸರ್ ಅದು. ಬಟ್ ಜನ ಬರಲಿಲ್ಲ ಸರ್. ಈಗ ಜನಕ್ಕೆ ಏನು ಬೇಕು ಅದು ಮಾಡಬೇಕಲ್ವ ಸರ್? ಕರೆಕ್ಟಾ ಸರ್?
ರಿಲೀಸ್ ಮಾಡಿದ್ರೆ
ರಿಲೀಸ್ ಆಯಿತು ಸರ್, ಬಟ್ ಹೋಗಲಿಲ್ಲ ಸರ್, ಫುಲ್ ಲಾಸು.
ಅಲ್ಲ, ಜನಕ್ಕೆ ನಾನ್ ವೆಜ್ ವಿಷಯಗಳು ಬೇಕು ಅಂತ ನೀವೇನು ಡಿಸೈಡ್ ಮಾಡಿದ್ರಿ?
ಸರ್
ನಾನ್ ವೆಜ್ ವಿಷಯಗಳು ಜನಕ್ಕೆ ಬೇಕು.
ಸರ್ ನಾನು ಹೆಸರುಗಳನ್ನ ತೊಗೊಳಕ್ಕೆ ಹೋಗಲ್ಲ ಸರ್, ಯಾರ್ದು ಹೆಸರು ತೊಗೊಳಕ್ಕೆ ಹೋಗಲ್ಲ. ಬಟ್ ಅವ್ರ ಸಿನಿಮಾ ಎಲ್ಲ ನೋಡಿದೆ ಸರ್, ನೋಡ್ದೆ ಜನ ಅದಕ್ಕೆ ಮುಗಿ ಬೀಳ್ತಿದ್ರು ಸರ್ ಹೋಗೋಕ್ಕೆ. ಏ ಸೂಪರ್, ಏ ಸಖತ್ತಾಗಿದೆ. ಬಟ್ ಏನೋ ಅದರಲ್ಲಿ ಜನ ಇಷ್ಟಪಡೋರು ಸರ್ ಅದನ್ನು. I know sir, my profession is advocacy and I cannot come into that level and do the movie. But movie is my passion sir. Cinema ಅನ್ನೋದು ನನಗೆ ಪ್ಯಾಷನ್. ನಮಗೆ ಈ ಸಿನಿಮಾ ಹೆಂಗೆ ಪ್ಯಾಷನ್ ಬಂದಿದ್ರೆ ನಮ್ಮ ಅಕ್ಕನಿಂದ, ಅವರಿಂದ ನನಗೆ ಸಿನಿಮಾ ಪ್ಯಾಷನ್ ಬಂದಿದ್ದು. ಸಿನಿಮಾ ಮಾಡ್ಬೇಕು ಸಿನಿಮಾ ಮಾಡ್ಬೇಕಂತಿದ್ರು, ಅವ್ರು ಮಾಡಲಿಲ್ಲ, ನಾನು ಮಾಡಿಬಿಟ್ಟೆ ಅಷ್ಟೆ.
ಈ ಸೆನ್ಸಾರ್ನವ್ರದ್ದು ಹೇಳಿದ್ರಲ್ಲ ನೀವು, ಅವ್ರ ಎಗೋ ಏನೋ ಹರ್ಟ್ ಆಗಿಲ್ವಾ?
ಹ್ಞೂ ಸರ್, ಅದೇ ಹೇಳಿದ್ನಲ್ಲ ಸರ್, ನಾನು ಸಿನಿಮಾಲ್ಲಿ ಹೇಳಕ್ ಬಂದಿರೋದು ಈಗೋ ಬೇಡ ಅಂತ.
ಅಲ್ಲ, ಅವರಲ್ಲಿ ತುಂಬಾ ಇದು ಈಗೋ ಇದೆ, ನಾವು ನೋಡಿದ್ದೀವಿ, ನಾವು ಕೇಳಿದ್ದೀವಿ.
ಹೌದಾ ಸರ್? ಇಲ್ಲ ಸರ್, ಬೈ ದೇವರ ಆಶೀರ್ವಾದ, ನನ್ನ ಈಶ್ವರನ ಆಶೀರ್ವಾದ, ನಿಮ್ಗಳೆಲ್ಲ ಸಪೋರ್ಟು, ಇಲ್ಲಿರೋರೆಲ್ಲರದು ಆಶೀರ್ವಾದ.
ನಿಮಗೆ ಆರ್ಗ್ಯೂ ಮಾಡಕ್ಕೆ ಬಿಡಲ್ವಂತಾರೆ ಅವರು.
ಏನು ಸರ್?
ಆರ್ಗ್ಯೂ ಮಾಡಕ್ಕೆ ಬಿಡಲ್ವಂತೆ ಬೇರೆಯವ್ರಿಗೆ.
ಸರ್, ನಾನು ಪರ್ಸ್ನಲ್ಲಾಗಿ ಹೋಗಿ ಸೆನ್ಸಾರ್ ಆಫೀಸಲ್ಲಿ.
ಅಲ್ಲ, you are different man.
No sir.
ಬೇರೆಯವ್ರಿಗೆ ಪಾಪ ಹೇಳಿದ್ದು.
ಓಕೆ ಓಕೆ, ಅದು ನಾನು ಡಿಫ್ರೆಂಟ್ ಮ್ಯಾನ್ ಅಲ್ಲ ಸರ್, ದೇವ್ರ ದಯ, ದೇವರ ಆಶೀರ್ವಾದ ಸರ್.
ಸೆನ್ಸರ್ ಏನು ಕೊಟ್ಟಿದೆ?
ಸರ್, UA, ಪಕ್ಕಾ UA, pure UA, UA certified sir.
UA ಯಾಕೆ ಅಂತ ಕೇಳಿಲ್ಲ.
Sir, U ಯಾರು ಕೊಡಲಿ ಅಂತ ಸರ್, ಯು ಯಾರು ಕೊಡಲಿ ಅಂತ. ಯು ಕೊಟ್ಬಿಟ್ರೆ ನಮಗೆ ಒಂಥರ ಸರ್. ಈಗ ಹೆಂಗೆ ಸರ್, ಈಗ ನಾವು ಹೆಂಗೆ ಹೇಳ್ತೀವಿ ಅಂದರೆ ಸರ್, ಈಗ ನಮ್ಮ ಕಾನೂನಲ್ಲಿ ಸರ್ ಎಷ್ಟೋ ಯಾರೋ 1,000 ಇಲ್ಲ 1 ಲಕ್ಷ ಕದ್ದಿದ್ದಾನೆ ಅಂದರೆ ಸರ್, ಕೋರ್ಟಲ್ಲಿ ಹೋದಾಗ 1 ಲಕ್ಷ ಕದ್ದಿದ್ದಾನೆ ಅಂತ ನಾವು it is ಎವಿಡೆನ್ಸಲ್ಲಿ ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಎಲ್ಲನೂ ಪ್ರೂವ್ ಆಗಿದೆ ಅವ್ನು ಕದ್ದಿದ್ದಾನೆ ಅಂತ. ಬಟ್ ನಾವಲ್ಲಿ ಅವ್ನು ಕದ್ದೇ ಇಲ್ಲ ಅಂದರೆ ಪ್ರೂವ್ ಮಾಡೋಕ್ಕಾಗಲ್ಲ ಸರ್. ಸೊ ಅವಾಗ ನಾವೇನು ಹೇಳ್ತೀವಿ, 1 ಲಕ್ಷ ಕದ್ದಿಲ್ಲ ಮಹಾಸ್ವಾಮಿ, ಇವನ್ನ 5,000 ಕದ್ದಿದ್ದಾನೆ ಅಂತೀವಿ. ಸೊ 1,000 ಫೈನ್ ಹಾಕ್ತಾರೆ ಸರ್ ಅಷ್ಟೇ.
ರಿಲೀಸ್ ಪ್ಲಾನ್ ಎಲ್ಲ ಏನು?
ಸರ್, ಮಾರ್ಚ್ಗೆ ರಿಲೀಸ್ ಮಾಡೋಣ ಅಂತಿದ್ದೀವಿ ಸರ್. ಇದು ಆ್ಯಕ್ಚುಲಿ ಮಾಡ್ತಾ ಮಾಡಿದ್ಮೇಲೆ ಒಂದು ನಾವಲ್ ಬರೆದ್ವಿ ಇದನ್ನು. ಇವರು ಒಂದು ನಾವಲ್ ಬರೆದಿದ್ರು, ಆ ನಾವಲ್ ಬೇಸ್ಡ್ ಸಿನಿಮಾ ಆಮೇಲೆ ಮಾಡ್ಕೊಂಡು ಹೋಗಿದ್ದು ನಾವು.
ನಾವೆಲ್ಲ ಆದ್ಮೇಲೆ ಮಾಡಿದ್ದು.
ಆ ನಾವಲ್ ಆದ್ಮೇಲೆ ಮಾಡಿದ್ದು.
ಈಗ ಇದನ್ನ ಕಾದಂಬರಿ ಚಿತ್ರ ಅಂತ ಹೇಳ್ಕೊಳ್ಳೋದು.
ಇಲ್ಲ ಇಲ್ಲ ಸರ್, ಕಾದಂಬರಿ ಚಿತ್ರ ಅಂತ ನಾವು ಹೇಳಲ್ಲ ಸರ್, ಬಟ್ ಅವ್ರದ್ದು.
ತುಂಬ ಜನ ಏನು ಮಾಡ್ತಾರೆ, ಫಸ್ಟ್ ನಾವೆಲ್ ಬರೆದಾಗ ಅದು ಕಾದಂಬರಿ ಲೆಕ್ಕಕ್ಕೆ ಸೇರಿಸ್ಬಿಡ್ತಾರೆ.
ಹೌದೌದು ಹೌದೌದು, ನಾವು ಕಾದಂಬರಿ ಅಂತ ಹೇಳಿಲ್ಲ ಸರ್, ಪಾಪ ಬೇಡ ಸರ್.
ಕೆಲವರು ಸಬ್ಸಿಡಿ ಅದೇ ಮತ್ತೊಂದು.
ಹೌದೌದು, ಇಲ್ಲ ಇಲ್ಲ ಸರ್, ನಮ್ಗೆ ಸರ್ ಸಬ್ಸಿಡಿ ಇದೆ ಅಂತಲೇ ನನಗೆ ಗೊತ್ತಿಲ್ಲ ಸರ್ ಆ್ಯಕ್ಚುಲಿ ಆನೆಸ್ಟಾಗಿ. Because ಯಾವಾಗ 2018 17 ಕೊಟ್ಟಿರೋದು ಅನ್ಸತ್ತೆ ಸಬ್ಸಿಡಿ, ನನಗೆ ಗೊತ್ತಿಲ್ಲ ಸರ್, ಅದು ನನಗೆ ಗೊತ್ತಿಲ್ಲ ಹಾನೆಸ್ಟಾಗಿ. ಸಬ್ಸಿಡಿ ಇದೆ ಅಂತ ನಿಮ್ಮಿಂದ ತಿಳ್ಕೊಂಡೆ ಸರ್, thank you.
ಇಲ್ಲ, ಅದು ಕಡಿಮೆ ಮಾಡಿಸಿದ್ದಾರೆ.
ಹೌದಾ? ನಂಗೆ ಗೊತ್ತಿರಲಿಲ್ಲ ಸರ್, ಹಾನೆಸ್ಟಾಗಿ ಗೊತ್ತಿಲ್ಲ.
ಕಾದಂಬರಿ ರಿಲೀಸ್ ಆಗಿದೆಯಾ?
ಕಾದಂಬರಿ ಬುಕ್ ರೆಡಿ ಇದೆ ಸರ್, ಇನ್ನೂ ರಿಲೀಸ್ ಮಾಡಿಲ್ಲ.
ನೀವು ಈ ಲೀಗಲ್ ಕೋರ್ಟ್ ಸಂಬಂಧಪಟ್ಟಿದ್ದೆ ಏನೋ ಒಂದಷ್ಟು ಮಾಡ್ಬೋದಿತ್ತಲ್ಲ, ಯಾಕೆ ಈ ಒಂದು ಪ್ರಯತ್ನ ಅಂತ?
ಸರ್, ನಾನು ಹೇಳಿದ್ನಲ್ಲ ಸರ್, ಫಸ್ಟ್ ಸಿನಿಮಾನೇ ಲೀಗಲ್ ಓರಿಯೆಂಟೆಡ್ ಸರ್ ಅದು, ಬಟ್ ಜನ ನೋಡಿಲ್ಲ ಸರ್.
ಮಾಡಿದ್ರಾ?
ಸರ್, ರೆಕಗ್ನೇಷನ್ ಬೇಕು ಅಂದರೆ ಸರ್, ಒಳ್ಳೆ ಈಗ ನಮ್ಮ ನಾನೇ ನೋಡಿಲ್ಲ ಸರ್, ತುಂಬ ಈ ಯಾರು ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ ಸರ್, ಅವ್ರ ಜನ ನೋಡೋದೇ ಇಲ್ಲ ಸರ್. ಯಾರು ಬಾ ಮೇನ ಪಾಪ ಚೇಪ ಹೆಸರುಗಳು ತೊಗೋಬಾರ್ದು, ನನಗೆ ಹೆಸರು ತೊಗೊಳ್ಳಿ, ಆಮೇಲೆ ಡೆಫಾಮೇಷನ್ ಸ್ಟೇಟ್ಮೆಂಟ್ ಹಾಕ್ಬಿಟ್ರೆ ಕಷ್ಟ. ಇನ್ನೂಟೇನೋ ಸ್ಟೇಟ್ಮೆಂಟ್ ಕೊಡ್ತೀನಿ ಸರ್, 499 ಇನ್ನೂಟೇನೋ ಸ್ಟೇಟ್ಮೆಂಟ್ ಕೊಡ್ತೀನಿ. ಕೆಲವರು ಬಟ್ಟೆ ಇಲ್ಲದೆ ರೀಲ್ಸ್ ಮಾಡ್ತಾರೆ, ಅದನ್ನು ಒಂದು 10 ಜನ, 100 ಜನ, 1000 ಜನ, ಲಕ್ಷ ಜನ ನೋಡ್ತಾರೆ. ಪಾಪ ನಮ್ಮ ಇದರಲ್ಲಿ ಸರ್, ಡೆಲ್ಲಿನಲ್ಲಿ ಆ್ಯಕ್ಚುಲಿ ಪರಾಶರನ್ ನಮ್ಮ ಅಯೋಧ್ಯ ಕೇಸ್ಗೆ ಇದು ಮಾಡಿದ್ರಲ್ಲ ಸರ್, ಎಷ್ಟು ಜನಕ್ಕೆ ಅವ್ರ ಹೆಸರು ಗೊತ್ತು ಸರ್, ಪರಾಶರನ್ ಅವ್ರ ಹೆಸರು? Nobody knows. But reels ಆಗಲಿ ಇವರಾಗಲಿ ಯಾರೋ ಅವ್ನು ಪ್ರಮೋಟೇ ಮಾಡಿಲ್ಲ ಸರ್. ನಾವು ಮೆಟ್ ಹಿಮ್ ಸರ್, ಯಾಕೆ ಸರ್ ನಿಮ್ಗೆ ಪಬ್ಲಿಸಿಟಿ ಬೇಡ ಅಂದ್ರೆ, I don't not any publicity, God grace is there ಅಂದರು. ಸೊ ನಮ್ಗೆ ಇವಾಗ ಏನು ಸರ್, ಸಿನಿಮಾ ಬೇಕಂದ್ರೆ ಪಬ್ಲಿಸಿಟಿ ಬೇಕು ಸರ್, ಜನ ನೋಡಬೇಕು. ನಾನು ಲೀಗಲ್ ಓರಿಯೆಂಟೆಡ್ ನೋಡಿದ್ರೆ ಎಷ್ಟು, ಮತ್ತೆ ನಮ್ಮ ಸುಪ್ರೀಂ ಕೋರ್ಟ್ ಮತ್ತು ಅಡ್ವೊಕೇಸಿಗಳು ಲೀಗಲಾಗಿ ಮಾತಾಡಲೇಬಾರ್ದಲ್ಲ ಸರ್. ನಾನು ಹೆಂಗೆ ಹೇಳಿ ಸರ್, ಈಗ ಮೊನ್ನೆ ತಾನೇ ಬಾರ್ ಕೌನ್ಸಿಲಿಂದ ಎಷ್ಟೋ ಜನ ಸಸ್ಪೆಂಡ್ ಮಾಡಿದ್ದಾರೆ, ಮತ್ತು ನಾನು ಹೆಂಗೆ ಹೇಳಿ ಸರ್, ರೀಲ್ಸಲ್ಲೂ ಹೇಳೋಂಗಿಲ್ಲ. ಸೊ ಸಿನಿಮಾದಲ್ಲಿ ಹೇಳಿದ್ರೆ ಈ ಸೆಕ್ಷನ್ 377 ಸರ್ ಎಷ್ಟು ಜನಕ್ಕೆ ಗೊತ್ತೇ ಇಲ್ಲ ಸರ್. ಅದು ನಮ್ಮ ಇನ್ಫ್ಯಾಕ್ಟ್ ಸೆನ್ಸಾರ್ ಅವ್ರಿಗೆ ಗೊತ್ತಿರಲಿಲ್ಲ. ಅದನ್ನು ಹೇಳ್ದೆ ನಾನು, ಸರ್ ನೋಡಿ ಗೂಗಲಲ್ಲಿದೆ, ಮತ್ತು ಬುಕ್ ತೋರಿಸ್ದೆ, ಇದು ಈಗ ರೀಸೆಂಟಾಗಿ ಅಮೆಂಡ್ಮೆಂಟ್ ಆಗಿದೆ ಅಂತ.
ನಿಮ್ಮಿಂದ ಭಾಳಷ್ಟು ಸೆಕ್ಷನ್ ಅವ್ರಿಗೆ ಅರ್ಥ ಆಯ್ತು ಅಂತ ಹೇಳ್ತಾ ಇದ್ದಾರೆ.
ಸರ್, ನಾನೇನು ಗೂಗಲ್ ಅಲ್ಲ ಸರ್.
ಅಲ್ಲಲ್ಲ, ಇವಾಗ ಸಿನಿಮಾದಲ್ಲಿ ಹೇಳಿರೋದೇ ಸೆಕ್ಷನ್ಸ್ಗಳು ಇದೆಯಲ್ಲ.
ಅವ್ರು ಅರ್ಥ ಮಾಡ್ಕೊ ಹಾಂ, ಅದು ಸ್ವಲ್ಪ ಅರ್ಥ ಆಗುತ್ತೆ ಸರ್. ಯಾಕಂದರೆ ಎಲ್ಲಾನು ಗೂಗಲ್ ಕೇಳಲ್ವಲ್ಲ ಸರ್.
ನೀವು ಇವಾಗ ಬೆಂಗಳೂರಲ್ಲಿ ಇರ್ತೀರಾ, ಡೆಲ್ಲಿನಲ್ಲಿ?
ಸರ್, ನಾನು ಬೆಂಗಳೂರಲ್ಲೂ ಇರ್ತೀನಿ, ಡೆಲ್ಲಿಲೂ ಇರ್ತೀನಿ, ಮೈಸೂರಲ್ಲೂ ಇರ್ತೀನಿ ಸರ್.
ತುಂಬ ಇಂಪಾರ್ಟೆಂಟ್ ಕೇಸಸ್ ಯಾವ್ದು ಫೈಟ್ ಮಾಡಿದ್ರಿ?
ಸರ್, ತುಂಬ ಇಂಪಾರ್ಟೆಂಟ್ ನಾನು ಈಗ ನಮ್ಮ ರುಬಿಂದರ್ ಗುಮಾನ್ ಅಂತ ಒಂದು ಪೋಕ್ಸೋ ಕೇಸ್ ಒಂದು ಇದು ಮಾಡಿತ್ತು ಸರ್, ಪೋಕ್ಸೋ ಕೇಸು. ಮತ್ತು ಈಗ ಇನ್ನೊಂದು 10-15 ಡೇಸಲ್ಲಿ ಒಂದು ಜಡ್ಜ್ಮೆಂಟ್ ಬರೋದಿದೆ ಸರ್. ಅವರು ರಾಮ್ ಜೇಠ್ಮಲಾನಿ ಅವರ ಜೂನಿಯರ್ ರುಬಿಂದರ್ ಗುಮಾನ್ ಅಂತ.
ನೀವು ಸಿನಿಮಾದಲ್ಲಿ ಕಂಟಿನ್ಯೂ ಮಾಡೋ ಇಂಟೆನ್ಷನ್ ಇದೆಯೋ ಅಥವಾ ಲಾಯರ್ ಲೀಗಲ್ ಇದಕ್ಕೆ ಜಡ್ಜ್ ಆಗೋ ಉದ್ದೇಶದಲ್ಲಿ ಇದ್ದೀರಾ?
ಸರ್, ನನಗೆ ಈಗ ರೀಸೆಂಟಾಗಿ ಒಬ್ಬರು ಪರಿಚಯದಾಗ ಒಂದು ಹೇಳಿದರು ಸರ್ ನನಗೆ, ಏನಂದರೆ ಹೆಂಗೆ ನಡ್ಸ್ಕೊಂಡು ಹೋಗುತ್ತೆ ಹಂಗೆ ನೋಡ್ಕೊಂಡು ಹೋಗಿ. ಈಗ ಈ ಸಿಚುವೇಷನಲ್ಲಿ ನಾನು ಅಡ್ವೊಕೇಸಿ ಮಾಡ್ತೀನಿ ಮತ್ತು ಸಿನಿಮಾ ಮಾಡ್ತೀನಿ. ಎರಡರಲ್ಲಿ ಒಂದು ಪ್ಯಾಷನ್ನು, ಒಂದು ಪ್ರೊಫೆಷನ್ನು ಸರ್. ಇದಲ್ಲೇನಾದ್ರು ಇದು ನನಗೊಂದು ದೇವರ ಆಶೀರ್ವಾದ, ನಿಮ್ಮೆಲ್ಲ ಸಪೋರ್ಟಿಂದ ಪುಷ್ ಸಿಕ್ಕಿದ್ರೆ ನಾನು ಇದನ್ನು ಪ್ರೊಫೆಷನ್ ಮಾಡ್ತೀನಿ, ಅದನ್ನು ಪ್ಯಾಷನ್ ಮಾಡ್ತೀನಿ. ಅಲ್ಲಿ ನಾನು ಫೀಸ್ ತೊಗೊಳ್ಳದೆ ಕೆಲಸ ಮಾಡ್ಬೋದು ಸರ್. ಆಗ ನನಗೆ ಅದು important sir. I need to serve people.
Fees ತೊಗೊಂಡ್ರು ಎಕ್ಸ್ಪೆನ್ಸಿವ್ ಆಗೇ ಇರುತ್ತಲ್ಲ.
Sir, expensive sir. Sir, ಯಾಕಂದರೆ ಸ್ಪೀಡಿ ಜಸ್ಟಿಸ್ ಬೇಕಲ್ವ ಸರ್?
ಈಗ ನೀವು ಹೇಳಿದ್ರಲ್ಲ, ಸರ್ವ್ ಮಾಡ್ಬೇಕು ಜನರಿಗೆ ಅಂತ.
ಹ್ಞೂ.
ಪೋಕ್ಸೋ ಕೇಸಲ್ಲಿ ನೀವು ಹುಡುಗಿ ಪರನಾ ಹುಡುಗನ ಪರನಾ?
ಮ್ಯಾಮ್, ಹುಡುಗಿ ಪರ ಮ್ಯಾಮ್. ಗೊತ್ತು ಮ್ಯಾಮ್, ಈ ಕ್ವಶನ್ ನೀವು ಕೇಳ್ತೀರ ಅಂತ ಗೊತ್ತು ನನಗೆ. I expected ma'am.
ಹೇಳ್ತಿದ್ದೆ, ನೀವು ಜನರಿಗೆ ಸರ್ವ್ ಮಾಡೋದಕ್ಕೆ ಹೋಗಿ ಅಂತ.
ಹ್ಞೂ ಮ್ಯಾಮ್, ಇಲ್ಲ ಮ್ಯಾಮ್, these ಹುಡುಗಿ ಪರನೇ ಮಾಡಿದ್ದು ಮ್ಯಾಮ್.
ಓಕೆ, ಆಲ್ಮೋಸ್ಟ್ ಅವ್ರ ಬಗ್ಗೆ.
ಕೆಲವು ಇಷ್ಟ ಆಗ್ಬೋದು. ಅದೇ ನಾನು ಏ ಬತಾಸ್ ಚೆನ್ನಾಗಿದೆ ಅಲ್ವಾ, ನಿಮಗೂ ಅರ್ಥ ಆಗಲ್ಲ, ನಮಗಂತೂ ಕನ್ವೆ ಆಗ್ತದೆ. ಸೊ ಬತಾಸ್ ಅನ್ನೋ ಪದನ ನಾನು ಕನ್ವೆ ಮಾಡ್ತೀನಿ ಮ್ಯಾಮ್ ಅಷ್ಟೇ. ಡೈರೆಕ್ಟಾಗಿ ಪಾಪ ನಮ್ಮ ಹುಡುಗರುಗಳಿಗೆ ಎಲ್ಲರೂ ಸಿಂಗಲ್ಸ್ ಆಲ್ಮೋಸ್ಟ್, ಈಗ ಹುಡುಗಿರು ಸಿಗ್ತಿಲ್ಲ, ಎಲ್ಲ ಹಂಗೆ ಹೇಳ್ತಾರೆ. ಸೊ ಸಿಂಗಲ್ಸ್ಗಳಿಗೆ ಫ್ರೀಯಾಗಿ ಮಾತಾಡ್ಕೊಳ್ಳಿ ಅಂತ ಮ್ಯಾಮ್ ಅಷ್ಟೇ. That's why I've used the word ಬತಾಸ್.
ಅವಾಗಲೇ ಒಂದು ನೀವು ವರ್ಡ್ ಯೂಸ್ ಮಾಡಿದ್ರಿ, ಅಂದ್ರೆ ಉಪೇಂದ್ರ ಅವ್ರು ಹೇಳಿರೋ ವರ್ಡ್, ಬರೀ ಹುಡುಗಿರ್ಗೆ ಅಷ್ಟೇ ಸೀಮಿತನಾ, ಹುಡುಗರಿಗೂ ಆಗುತ್ತಾ?
ಹಾಂ ಮ್ಯಾಮ್, ಅದು ನಂಗೆ ಗೊತ್ತಿಲ್ಲ ಮ್ಯಾಮ್, ನಂಗೆ ಅದು ಗೊತ್ತಿಲ್ಲ ಮ್ಯಾಮ್. ಅದು ಹುಡುಗಿರಿಗೆ ಸೀಮಿತನ ಹುಡುಗರಿಗೆ ಸೀಮಿತನ ಅಂತ ನನಗೆ
ನಿಮ್ ಸಿನಿಮಾದಲ್ಲಿ ಯಾರಿಗೆ ಸೀಮಿತ ಮಾಡ್ತೀರಾ?
ಮ್ಯಾಮ್, ನಾನು ಒಳ್ಳೆ ಪದ, I mean ಕೆಟ್ಟ ಪದ ಒಳ್ಳೆ ಪದ ಅಂತ ಎಲ್ಲೂ ಇಲ್ಲ. ಯದ್ ಭಾವಂ ತದ್ ಭವತಿ, ನಾವು ಹೆಂಗೆ ತಗೋತೀವಿ ಹಂಗೆ ಹೋಗುತ್ತೆ ಮ್ಯಾಮ್.
ಆಸ್ ಎ ಡೈರೆಕ್ಟರ್ ಆಗಿ ಅಕಸ್ಮಾತ್ ಏನಾದ್ರು ಆ ವರ್ಡ್ನ ಹುಡುಗಿರಿಗೆ ಯೂಸ್ ಮಾಡಿದ್ರೆ ನೀವು ಹುಡುಗರಿಗೆ ಏನ್ ಮಾಡ್ತೀರಾ?
ಇಲ್ಲ ಮ್ಯಾಮ್, ಇನ್ನೂ ತಲೆ ದೇವ್ರ ಬುದ್ಧಿ ಕೊಟ್ಟಿಲ್ಲ ಮ್ಯಾಮ್. ಕೊಟ್ಟಾಗ ನೆಕ್ಸ್ಟ್ ನೀವು ಹೇಳ್ದಂಗೆ ನೀವು ಹೇಳಿದಿರಲ್ಲ ಮ್ಯಾಮ್, ತಲೇಲಿದೆ ಮ್ಯಾಮ್.
ಅಲ್ಲ, ಈ ಪದ ಎಲ್ಲಿ ಯೂಸ್ ಮಾಡ್ತಾರೆ?
ಯಾವುದು ಸರ್? ಬತಾಸ್ ಅಂತನಾ ಸರ್? ಎಲ್ಲೂ ಯೂಸ್ ಮಾಡಲ್ಲ. ಆ್ಯಕ್ಚುಲಿ ಒಂದು ಇನ್ಸಿಡೆಂಟು ಏನಾಯ್ತಂದರೆ ಸರ್,
ಶ್ರೀನಿವಾಸ್ ಅಂತ ಒಬ್ಬರು ಡೈರೆಕ್ಟರ್ ಇದ್ದಾರೆ.
ಓಕೆ.
ಫ್ಯಾನ್ಸ್ ಅವರು ತುಂಬಾ ದಪ್ಪ ಇದ್ದಾರೆ.
ಹ್ಞೂ.
ಅವರು ಬತ್ತಾಸ್ ಅಂತಾನೆ ಟೈಟಲ್ ರಿಜಿಸ್ಟ್ರೇಷನ್ ಮಾಡಿದ್ರು.
ಬತ್ತಾಸ್ ಅಂತ ರಿಜಿಸ್ಟರ್ ಮಾಡಿದ್ರು. ಟೈಟಲ್ ರಿಜಿಸ್ಟರ್ ಮಾಡಿಸೋ ಪದ ನಾ it is sir, ಅದು ಪೇಟೆಂಟ್ ಯಾರು ತೊಗೊಂಡಿರಲ್ಲ ಅನ್ಕೋತೀನಿ sir. It just normal word ಬತಾಸು.
But title ಆ ಥರ ತಗೊಂಡು.
Title, okay sir, thank you
ಯಾವ ಏರಿಯಾದಲ್ಲಿ ಯೂಸ್ ಮಾಡ್ತೀವಿ?
sir. ಹುಡುಗಿರಿಗೆ ಬತಾಸ್ ಅಂತ ನಾವು ಕರೆಯೋದು ಸರ್.
ಅದು ಎಲ್ಲಿ, ಮಂಡ್ಯದಲ್ಲ, ಬೆಂಗಳೂರು?
ಸರ್, ಎಲ್ಲೂ ಇಲ್ಲ, ಇನ್ನು ಮುಂದೆ ಕರಿಬೋದು ಸರ್.
ನೀವು ಸೃಷ್ಟಿ
ನಾವು ಸೃಷ್ಟಿ ಮಾಡ್ತಿರೋದು ಸರ್. ಸರ್, ನಾನು ಸೃಷ್ಟಿ ಮಾಡೋದು ಯಾವುದೂ ಇಲ್ಲ ಸರ್, ಪದ ಇದ್ದೇ ಇದೆ, ಅದಕ್ಕೊಂದು ಅರ್ಥ ಕೊಟ್ಟೆ ಸರ್ ಅಷ್ಟೇ. ಈ ಬತಾಸ್ ಅಂದರೆ ಈ ಜಾತ್ರೆಗಳಲ್ಲಿ ಅಲ್ವಾ?
ಬೆಂಡು ಬತಾಸ್, ಗೊತ್ತಾಯ್ತು ಗೊತ್ತಾಯ್ತು.
ಹಾಂ.
ಬತಾಸ್ ಅಂತಂದರೆ ಜಾತ್ರೆಗಳಲ್ಲಿ ಸಿಗುವಂಥ ಸ್ವೀಟ್. ಸೊ ಆ ಸ್ವೀಟ್ನಂತೆ ಇರುವಂಥ ಹುಡುಗಿ ಅಂತ ಅಷ್ಟೇ.
ಅಲ್ಲ, ಜಾತ್ರೆಯಲ್ಲಿ ತುಂಬ ಸ್ವೀಟ್ ಸಿಗುತ್ತೆ, ಬತ್ತಾಸೆ ಯಾಕೆ?
ಸರ್.
ಸರ್, ಈಗ ನಾನು ಚಂಪಾಕಲಿ, ಕೊಬ್ಬರಿ ಮಿಠಾಯಿ ಅಂತಂದರೆ ಸರ್, ಯಾಕೆ ಚಂಗಿ ಚಂಪಾಕಲಿ ಅಂತ ಕರೆದಿ, ನಾನು ಕೊಬ್ಬರಿ ಮಿಠಾಯಿ ಥರ ಇಲ್ವಾ ಅಂತ ಕೇಳ್ಬೋದು ಹುಡುಗಿರು. ಅಯ್ಯೋ ಸರ್, ಹುಡುಗಿರ ವಿಷಯ ಬೇಡ ಸರ್. ಸೊ ಅದಕ್ಕೆ ಬತಾಸ್ ಅಂದ್ಬಿಟ್ರೆ ಸಿಂಪಲ್ ಸರ್.
ನಿಮ್ಮ ಸಿನಿಮಾದಲ್ಲಿ ಈ ಸೆಕ್ಷನ್ನು, ಈ ಥರ ಕೋಡ್ ವರ್ಡ್ಗಳ ಮೇಲೆ ಹೆಚ್ಚಾಗಿರುತ್ತಾ?
ಸರ್, ಒಂದು ನಾಲ್ಕೈದು ಯೂಸ್ ಮಾಡೀನಿ ಅಷ್ಟೇ. ಬತಾಸ್ ಅನ್ನೋ ಪದ, ಸೆಕ್ಷನ್ 377 ಆ ಥರ ಯೂಸ್ ಮಾಡೀನಿ ಸರ್ ಅಷ್ಟೇ.
ಓಕೆ, ಮತ್ತೊಬ್ಬ ಸಂಗೀತ ನಿರ್ದೇಶಕ.